ಇವರೇ ಬಿಗ್ ಬಾಸ್ ವಿನ್ನರ್ ಮತ್ತು ರನ್ನರ್. ಭಾರಿ ಮತಗಳಿಂದ ಗೆದ್ದು ಬರುವ ಸ್ಪರ್ಧಿ ಇವರೇ. ಮೊನ್ನೆ ಮೊನ್ನೆಯಷ್ಟೇ ಬಿಗ್ ಬಾಸ್ ಹತ್ತು ಶುರುವಾಯಿತೇನೋ ಅನ್ನಿಸ್ತಾ ಇದೆ, ಆದರೆ ಅಷ್ಟು ಬೇಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಫೈನಲ್ಗೆ ಕ್ಷಣಗಣನೆ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಸಾಕಷ್ಟು ರೋಚಕತೆಯಿಂದ ಕೂಡಿತ್ತು ಅಂದ್ರೆ ತಪ್ಪಾಗಲ್ಲ. ಕೆಲವೇ ಸಮಯದಲ್ಲಿ ಬಿಗ್ ಬಾಸ್ ಸೀಸನ್ ಹತ್ತರ ವಿಜೇತ ಯಾರು ಎನ್ನುವ ಸತ್ಯ ಹೊರಬೀಳಲಿದೆ. ಈಗ ಮನೆಯೊಳಗಿರುವ ಸ್ಪರ್ಧಿಗಳ ಪೈಕಿ ಬಿಗ್ ಬಾಸ್ ಕಪ್ಗೆ ಮುತ್ತಿಕ್ಕುವವರು ಯಾರು ಎನ್ನುವುದು ತಿಳಿಯಲಿದೆ. ಸದ್ಯಕ್ಕೆ ಮನೆಯೊಳಗಿರುವ ಸ್ಪರ್ಧಿಗಳ ಪೈಕಿ ಎಲ್ಲರೂ ಕೂಡ ತನ್ನದೇ ಆದ ರೀತಿಯಲ್ಲಿ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆಯ ಹೊರಗೆ ಭಾರಿ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಮನೆಯೊಳಗಿನ ಸ್ಪರ್ಧಿಗಳು ಕೂಡ ಯಾರು ಗೆಲ್ಲುತ್ತಾರೆ ಎನ್ನುವ ಲೆಕ್ಕಾಚಾರವನ್ನ ಒಂದು ಹಂತದಲ್ಲಿ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮದ ಲೆಕ್ಕಾಚಾರದ ಪ್ರಕಾರ ನೋಡುವುದಾದ್ರೆ ಸಂಗೀತ ಮತ್ತು ಕಾರ್ತಿಕ್ ಮಹೇಶ್ ಭಾರಿ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಕೂಡ ಟ್ರೆಂಡ್ ಕೂಡ ಆಗ್ತಾ ಇದ್ದಾರೆ. ಈ ಟ್ರೆಂಡ್ ನೋಡಿದ್ರೆ ಸಂಗೀತ ಮತ್ತು ಕಾರ್ತಿಕ್ ಇವರಿಬ್ಬರಲ್ಲಿ ಒಬ್ಬರು ವಿನ್ನರ್, ಒಬ್ಬರು ರನ್ನರ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಇವರಿಬ್ಬರಲ್ಲಿ ಯಾರು ಗೆದ್ರು ಕೂಡ ಅರ್ಹ ಸ್ಪರ್ಧಿಯ ಗೆದ್ದಂತೆ ಎನ್ನುವ ಮಾತು ಕೂಡ ಅಭಿಮಾನಿಗಳಲ್ಲಿ ಕೇಳಿ ಬರ್ತಾ ಇದೆ.
ಸರ್, ನಾ ಫಸ್ಟ್ ಡೇ ಇಂದಾನು ಸಂಗೀತ ಜೊತೆಗೆ ಇದನ್ನ ನೋಡಿದೀನಿ. ಆ, ಎಷ್ಟೊಂದ್ ಕಡೆ ಸಂಗೀತ ಕುಗ್ಗ್ ಹೋಗಿರೋದ್ ನಾನು ನೋಡಿದೀನಿ, ಮನೆ ಬಿಟ್ಟು ಹೊರಟು ಬಿಡ್ತೀನಿ ಅಂತ ಹೇಳಿದ್ದನ್ನ ನೋಡಿದೀನಿ. ಅದೆಲ್ಲವನ್ನು ಫಸ್ಟ್ ವೀಕೆ ನಾನು ಆಕ್ಚುಲಿ ಹೇಳಿದ್ದೆ, ಸುಮಾರಷ್ಟು ಬೇಡ ಇನ್ನು ಆಡಬಹುದು ಅಂತೆಲ್ಲ ನಾನು ಹೇಳಿದ್ದೆ. ಇನ್ ಬಿಟ್ವೀನ್ ಜಗಳ ಆಗಿದ್ ನಿಜ, ಬಟ್ ಅದೆಲ್ಲೂ ನನ್ನ ಆಟಕ್ಕೆ ಎಫೆಕ್ಟ್ ಆಗಿಲ್ಲ. ಹಾಗಾಗಿ ಆ, ಒಂದು ವೋಟಿಂಗ್ ಅಂತ ಬಂದಾಗ ಫಿನಾಲೆ ಟಿಕೆಟ್ ಕೊಡುವಲ್ಲಿ ಆ, ನಾನು ನನ್ನ ನಿರ್ಧಾರ ನಾನು ಹೇಳಿದೀನಿ. ಹೇಳ್ಬಿಟ್ಟು ಬ- ಬಂದ್ರು ಅವ್ರದೊಂದು ಗ್ರಾಟಿಟ್ಯೂಡ್ ಇರ್ಲಿಲ್ಲ ಸರ್. ನಿಮ್ಮನ್ನ ಯಾರು ವೋಟ್ ಮಾಡಿ ಅಂತ ಹೇಳ್ದವ್ರು ಅನ್ನೋ ಒಂದ್ ಮಾತು ಹೇಳ್ತಾರೆ. ಸೊ ನನಗೆ ಅವಾಗ ಅನ್ಸಿದ್ದು, ಇವರು ನನ್ನನ್ನ ಮೆಟ್ಲ ತರನೇ ತುಳ್ಕೊಂಡು ಹೋಗಿದ್ದಾರೆ ಅಂತ.